Hello everyone, welcome to Shashi cooking. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ರಿ, ಹೊಸ ಹೊಸ ರೆಸಿಪಿ ಮಾಡ್ಕೊಂಬಿಡೋಂಬರ್ರಿ. ನೋಡ್ರಿ, ನಾನು ಫಸ್ಟಿಗೆ ಒಂದು ಕಪ್ ಅಷ್ಟೇ ಹೆಸರು ಬ್ಯಾಳಿ ತೊಗೊಂಡೇನಿ. ಅವನ್ನ ಏನು ನೆನೆಸಿಲ್ಲ ಏನಿಲ್ಲ, ಸ್ವಚ್ಛ ಮಾಡ್ಕೊಂಡು ಅದ್ರದ್ದೆಲ್ಲ ಕಸ್ ಕಡ್ಡಿ ಕಲ್ಲು ಏನಿರ್ತೈತಲ್ಲ ಅದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೇನಿ. ನಿಮ್ಗೆ ಎಷ್ಟು ತೊಗೊಂಡೇನಂತ ತೋರ್ಸಾಕೆ ನಾನು ಹೆಸರು ಬ್ಯಾಳಿ ತೋರಿಸಿದೆ. ಈಗ ಅವನ್ನ ನೆನೆಸ್ಕೊಂಬಂದೇನಿ ನೋಡ್ರಿ. ಒಂದು ಮೂರಿಂದ ನಾಲ್ಕು ತಾಸು ತನಕ ನೆನೆಸ್ಕೋಬೇಕ್ರಿ, ಚಲೋ ತಂಗೆ ಪೂರ ನೆನಿಬೇಕ್ರಿ ಇವು. ಈಗ ನಾನು ನೆನೆಸ್ಕೊಂಡು ಬಂದೇನಿ ನೋಡ್ರಿ, ಮೂರಿಂದ ನಾಲ್ಕು ತಾಸು ನೋಡ್ರಿ. ಈ ಥರ ಕಟ್ ಮುರಿದ್ರೆ ಈ ರೀತಿ ಮುರಿತಾವ್ರಿ ಇವು, ಚಲೋ ನೆಂದಾವ್ರಿ ಇವು ಮಸ್ತಾಗಿ. ಈ ರೀತಿ ನೆನಿಬೇಕ್ರಿ ನಮ್ಗೆ. ಇದನ್ನು ಸೈಡ್ಗೆ ಇಡ್ತೇನೆ. ಈಗ ನಾನು ಒಂದು ಬೌಲ್ ಒಳಗೆ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ಹಾಕೊಂಡೆ ನೋಡ್ರಿ. ಅವಲಕ್ಕಿನ ಒಂದು ಎರಡು ನೀರು ಸತೆ ನೀರು ಹಾಕಿ ಸ್ವಚ್ಛಕ್ಕೆ ತೊಳ್ಕೊಂಬಿಡ್ತೇನೆ ರೀ. ಈ ರೆಸಿಪಿಗೆ ಅವಲಕ್ಕಿ ಹಾಕೋದ್ರಿಂದ ಭಾಳ ಪಳ್ಳಾಕವ ಮತ್ತು ಅಷ್ಟು ಬ್ರಾ ಬಾಯಾಗೂ ಅಷ್ಟು ಮೃದು ಆಗ್ತಾವೆ ನೋಡ್ರಿ. ಈಗ ಅವಲಕ್ಕಿ ಎರಡು ಸತಿ ನೀರು ಹಾಕಿ ತೊಳ್ಕೊಂಬಂದು ಅವನ್ನ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ನೆನೆಸಿಡ್ತೇನೆ. ಈಗ ಹೆಸರು ಬ್ಯಾಳೆ ನೆನೆಸಿದ್ವಿ ಅಲ್ರಿ, ಅವನ್ನ ತೊಗೋತೇನೆ ನೋಡ್ರಿ. ಅವನ್ನ ಅದ್ರೊಳಗೆ ಒಂದು ಮುಷ್ಟಿ ಅಷ್ಟು ಹೆಸರು ಬ್ಯಾಳಿನ ಒಂದು ಬೇರೆ ಕಪ್ಪೊಳಗೆ ತೆಗೆದಿಡ್ತೇನೆ ನೋಡ್ರಿ. ಅವು ಆಮೇಲೆ ನಮಗೆ ಬೇಕಾಕಾವು ತೋರಿಸ್ತೇನೆ ನಿಮ್ಗೆ ಎದಕ್ಕೆ ತೆಗೆದಿಟ್ಟೇನೆ ಅಂತ ಹೇಳಿ. ಈಗ ಹೆಸರು ಬ್ಯಾಳೆ ಇದ್ವಲ್ರಿ, ಒಂದು ಮಿಕ್ಸಿ ಜಾರ್ ತೊಗೊಂಡೇನು ದೊಡ್ಡದು, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ ಇಷ್ಟು ಹೆಸರು ಬ್ಯಾಳಿನೂ. ಆಮೇಲೆ ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೊಂಡೇನಿ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು. ಒಂದು ಅರ್ಧ ಇಂಚಷ್ಟು ಅಲ್ಲ ಹಾಕೊಂಡೇನಿ, ಸ್ವಚ್ಛಕ್ಕೆ ತೊಳೆದು ಹಾಕೋರಿ. ಅವಲಕ್ಕಿನ ತೊಳೆದಿಟ್ಟಿದ್ನೆಲ್ಲ ಅವನ್ನ ನೀರೆಲ್ಲ ಹಿಂಡ್ಕೊಂಡು ತೊಗೋತೇನೆ ನೋಡ್ರಿ. ನೀರು ಹಂಗೆ ನೀರು ಗುಂಟನ ಹಾಕೋಬೇಡ್ರಿ, ಯಾಕಂದ್ರೆ ನಮ್ಗೆ ಹಿಟ್ಟಿದು ಭಾಳ ತೆಳು ಆಗ್ಬಿಡ್ತಂದ್ರೆ ನಮಗೆ ಒಮ್ಮೆಗಲು ವಡಿ ಮಾಡಕ್ಕೆ ಬರೋದಿಲ್ಲ. ಈಗ ಇದನ್ನು ರುಬ್ಕೊಂಬಂದ್ಬಿಡ್ತೇನೆ ನೋಡ್ರಿ. ನೀರು ಅದು ಏನು ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ರುಬ್ಕೊಂಬರ್ಬೇಕು ಇದನ್ನು ನೋಡ್ರಿ. ಈ ರೀತಿ ಪೂರ ಹಿಟ್ಟುಗತೆ ಆಗ್ಬೇಕು ನಮಗೆ. ಇದನ್ನೀಗ ಒಂದು ಸಪ್ರೇಟ್ ಬೌಲ್ ಒಳಗೆ ತಕ್ಕೊಂಬಿಡ್ತೀನಿ. ಈಗ ಮಿಕ್ಸಿ ಜಾರ್ನಂದೆಲ್ಲ ತಕ್ಕೊಂಡೆ ನೋಡ್ರಿ. ಆಮ್ಯಾಗ ಇದಕ್ಕೆ ಹೆಸರು ಬೇಳೆ ನಾವು ಸ ತೆಗೆದಿಟ್ಟಿದ್ವಿ ಅಲ್ಲ ಸಪ್ರೇಟಾಗಿ, ಅವನ್ನ ಹಾಕೊಂಬಿಡ್ತೇನೆ. ಆಮ್ಯಾಗ ಎರಡು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತೇನೆ ನೋಡ್ರಿ. ಅಕ್ಕಿ ಹಿಟ್ಟು ಹಾಕೊಂಡ್ರೆ ಕ್ರಿಸ್ಪಿ ಆಗ್ತಾವ್ರಿ ಮ್ಯಾಗಿನ ಪದರೆಲ್ಲ. ಆಮ್ಯಾಗ ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ, ಕರಿಬೇವು ಒಂದು ಸ್ವಲ್ಪ ಕರಿಬೇವನ್ನ ಕಟ್ ಸಣ್ಣ ಕಟ್ ಮಾಡಿ ಹಾಕೊಂಡೇನಿ. ಆಮೇಲೆ ಕೊತ್ತಂಬರಿನೂ ಅದೇ ರೀತಿ ಸಣ್ಣ ಕಟ್ ಮಾಡಿ ಹಾಕೊಂಡೇನಿ. ಆಮೇಲೆ ಒಂದೇ ಒಂದು ಚಿಟಿಗೆಯಷ್ಟು ಸೋಡಾ ಹಾಕೋತೇನೆ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡೋಣ್ರಿ. ಹಾಕೊಂಡು ಇದನ್ನು ಪೂರ ಕಲಸ್ಕೊಂಬಿಡೋಣ್ರಿ. ಉಪ್ಪು, ಸೋಡಾ, ಹಿಟ್ಟು ಎಲ್ಲ ಕೂಡ್ಕೋಬೇಕಲ್ಲ ನಮಗೆ, ಹಾಗಾಗಿ ಈ ರೀತಿ ಚಲೋ ತಂಗೆ ಕಲಸ್ಕೊಂಬಿಡ್ರಿ. ಆಮೇಲೆ ಯಾರೆಲ್ಲ ಹೊಸದಾಗಿ ನೋಡಕ್ಕೆ ಬಂದಿರಲ್ಲ ಶಶಿ ಕುಕ್ಕಿಂಗ್ ಚಾನಲ್, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ video ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತೈತಿ. ನಾ ಹೊಸ ಹೊಸ ರೆಸಿಪಿ ಮಾಡಿದ್ದೆಲ್ಲ ನೀವು ಫಸ್ಟ್ ನೋಡ್ಬೋದು ನೋಡ್ರಿ. ಮತ್ತು video ಹೆಂಗಾಗೈತೆ ಅಂಥೇಳಿ ಲೈಕ್, ಕಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡ್ರಿ, ಹಿಟ್ಟು ಇದನ್ನು ಈ ರೀತಿ ಮಿದ್ಕೊಂಡೆ ನಾನೆಲ್ಲ ಮಿದ್ಕೊಂಡು ಚಲೋತ್ತಾಗ ನಾದ್ಕೊಂಡೇನಿ. ಈಗ ಇದಕ್ಕೆ ನಾನು ಸೀಕ್ರೆಟಾಗಿ ಟಿಪ್ಸ್ ರೀ, ನಿಮಗೆ ಮೊನ್ನೆ ನಾಗರ ಪಂಚಮಿ ಆಗೈತಲ್ಲ, ಅದ್ರೊಳಗೆ ಅಳ್ಳು ಉಳ್ದಿರ್ತಾವೆ. ಇವನ್ನ ಏನು ಮಾಡ್ಬೇಕನ್ನೋದು ತಿಳಿಯಂಗಿಲ್ಲ ನಿಮ್ಗೆ. ಹಗಲೇ ಮುಗ್ಲೆ ಪಾಪ್ಕಾರ್ನ್ ಮಾಡಿ ಬೇಜಾರಾಗಿರ್ತೈತಿ. ಇವನ್ನ ಅಳ್ಳನ್ನ ಇದ್ರೊಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ವಡಿ ಮಾಡೋದ್ರೊಳಗೆ ಭಾರಿ ಮಸ್ತ್ ರೀ, ಕ್ರ ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಅಂತಾವೆ ನೋಡ್ರಿ. ಇವ್ನ ಹಾಕೊಂಡ್ರೆ ಎಣ್ಣೆ ಒಳಗೆ ಕರಿತೇವಲ್ರಿ, ಕರುಮ್ ಕುರುಮ್ ಅಂತ ಕ್ರಿಸ್ಪಿಯಾಗಿ ಬಾಯಿ ಒಳಗಂತೂ ಅಷ್ಟು ಚಲೋ ಬರ್ತಾವ್ರಿ ಇವು.
ಒಂದು ಸ್ವಲ್ಪನೂ ಗಟ್ಟಿ ಆಗೋದಿಲ್ಲ, ಏನಿಲ್ಲ ರೀ. ನಾ ಮಾಡಿ ಮಾಡ್ತಾನ ಮಕ್ಕಳೆಲ್ಲ ತಿಂದು ಖಾಲಿನ ಮಾಡಿದ್ರು ನೋಡ್ರಿ, ಅಷ್ಟು ರುಚಿಯಾಗಿದ್ವಿ ಇವ ಅರಳು ಹಾಕೋದ್ರಿಂದ. ಈಗ ವಡಿನ ಮಾಡಿ ತೋರಿಸ್ತೇನೆ ನೋಡಿ ನಿಮಗೆ. ಈ ರೀತಿ ಗಟ್ಟಿಯಾಗಿರ್ಬೇಕ್ರಿ ಹಿಟ್ಟು ನಮಗೆ. ನಾವು ರುಬ್ಕೋಬೇಕಾರ ಒಂದು ಸ್ವಲ್ಪ ನೀರು ಇರಬಾರ್ದು ಹೆಸರು ಬ್ಯಾಳೆ ಒಳಗೆ, ಅವಲಕ್ಕಿ ಒಳಗೆ. ನೋಡ್ರಿ, ಈ ರೀತಿ ವಡಿ ಶೇಪ್ ಒಳಗೆ ಮಾಡ್ಕೋಬೇಕ್ರಿ ನಾವು. ಈಗ ಇನ್ನೊಂದು ಕಡೆ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದು ಕಾದೈತೆ ನೋಡ್ರಿ. ಫುಲ್ ಜೋರಿಟ್ಟು ಎಣ್ಣೆ ಕಾಸ್ಕೋರಿ ಅದನ್ನ ಫಸ್ಟಿಗೆ. ಈಗ ನಾವು ವಡಿ ಬಿಡ್ತಿರ್ತೀವಲ್ಲ, ಈಗ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ ಮೀಡಿಯಮ್ ಒಳಗೆ ಇಟ್ಕೊಂಡು ಬಿ ಕರ್ಕೋಬೇಕ್ರಿ ಅವ್ನ ವಡಿನ. ನಾಲ್ಕು ವಡಿ ಮಾಡಿಬಿಟ್ಟೆ ನೋಡ್ರಿ, ಅಷ್ಟೇ ಹಿಡಿತಾವೆ ಇದ್ರೊಳಗೆ, ದೊಡ್ಡ ದೊಡ್ಡ ಮಾಡ್ಯಾನಲ್ಲ ನೋಡ್ರಿ. ಈ ರೀತಿ ಅವು ಬುರ್ಗ ಎಲ್ಲ ಬರ್ಬೇಕ್ರಿ, ಪೂರ ನಮಗೆ ಚಲೋತ್ತಂಗೆ ಬೇಯ್ಬೇಕ್ರಿ ಅವು. ಈ ರೀತಿ ಕಡಿಮೆ ಆದ್ಮ್ಯಾಗ ಬುರ್ಗ ಬರೋದು ಇದನ್ನ ಹೊಳ್ಸಾಕೋತೇನೆ ರೀ. ಈಗ ಏನೈತ್ರಿ, ಸಣ್ಣ ಉರಿ ಇಟ್ಕೊಂಡು ಒಳಗೆಲ್ಲ ಬೇಯೋಂಗೆ ಕರೆಕ್ಟಾಗಿ ಬೇಯಿಸ್ಕೋಬೇಕ್ರಿ ಅವನ್ನ. ನಾವು ಜೋರ ಇಟ್ಕೊಂಡ್ಬಿಟ್ರೆ ಮ್ಯಾಗಿನ ಪದ್ರೆಲ್ಲ ಕೆಂಪಾಗ್ತೈತಿ, ಒಳಗೆಲ್ಲ ಹಸಿ ಹಸಿ ಹಂಗೆ ಇರ್ತೈತಿ ನೋಡ್ರಿ. ಹಾಗಾಗಿ ಈ ಟೈಮ್ ಒಳಗೆ ಒಂದು ಸತಿ ಹೊಳ್ಳಸಾಕೋತೇವಲ್ಲ, ಅವಾಗ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳಗೂ ಚಲೋ ಬೇಯ್ತಾವ್ರಿ, ಹೊರಗೂ ಕ್ರಿಸ್ಪಿಯಾಗಿ ಆಗ್ತಾವ್ರಿ ನೋಡ್ರಿ. ಬಣ್ಣ ಎಷ್ಟು ಚಲೋ ಬಂದೈತಲ್ಲ, ಕೆಂಪಾಗೈತಿ, ಮಸ್ತ್ ಆಗ್ಯಾವು, ಸೇಮ್ ಉದ್ದಿನ ವಡ ಆದಂಗೆ ಆಗ್ಯಾವ್ರಿ. ಅಳ್ಳು ಹಾಕೋದ್ರಿಂದ ಮಸ್ತ್ ಕ್ರಿಸ್ಪಿಯಾಗಿರ್ತಾವೆ ನೋಡ್ರಿ ಇವು. ಇದೇ ಥರನ ಎರಡನೇ ಬ್ಯಾಚ್ ಮಾಡಾಕುಂತೇನೆ ನೋಡ್ರಿ ನಾನು. ಅವಾಗ ಒಂದು ನಾಲ್ಕು ಬಿಟ್ಟಿದ್ದೆ, ಈಗ ಒಂದು ನಾಲ್ಕು ಬಿಟ್ಟೇನಿ. ಅವನು ಈಗ ನಾನು ವಡಿನ ಕರ್ಕೊಂಬಂದೆ ನೋಡ್ರಿ. ಸಣ್ಣ ಉರಿ ಇಟ್ಟು ಮೀಡಿಯಮ್ ಉರಿ ಒಳಗೆ ನಾವು ಮೂರು ಟೈಪ್ ಚೇಂಜ್ ಮಾಡ್ಬೇಕಾಕೈತ್ರಿ ಗ್ಯಾಸ್ ಉರಿ. ಒಂದು ರೀತಿ ಇಟ್ಟು ಇವನ್ನ ಕರಿಯೋಂಗಿಲ್ಲ ರೀ ವಡಿಗಳ್ನ. ನೋಡ್ರಿ, ಎಲ್ಲ ವಡಿನೂ ಇಷ್ಟು ವಡಿ ಆದವು ನಮಗೆ. ಒಂದ ಒಂದು ಬೌಲ್ ಹೆಸರು ಬ್ಯಾಳೆ ಒಳಗೆ ಇಷ್ಟು ವಡಿ ಆದವು. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಮಾಡಿರಿ, ಎಲ್ಲರೂ ಇಷ್ಟಪಡ್ತಾರೆ. ಒಂದು ಬಿಟ್ಟು ಎರಡು ಬಿಟ್ಟು ಮೂರು ಮೂರು ತಿಂತಾರೆ ನೋಡ್ರಿ, ಅಷ್ಟು ರುಚಿಯಾಗಿದ್ವು ನೋಡ್ರಿ. ಮಸ್ತಾಗ್ಯಾವ. ನೀವು ಸಪ್ಳ ಕೇಳ್ಬೋದು ಎಷ್ಟು ಕ್ರಿಸ್ಪಿ ಆಗ್ಯಾವು, ಕರ್ಮ್ ಕುರುಮ್ ಅಂತಾವ ನೋಡ್ರಿ. ಹಂಗೆ ಮುರಿದು ತೋರಿಸ್ತೇನೆ ನೋಡ, ಒಳಗೆಲ್ಲ ಎಷ್ಟು ಸಾಫ್ಟ್ ಆಗ್ಯಾವ್ರಿ, ಮ್ಯಾಗ ಅಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ. ನೀವು ಒಂದ್ಸತಿ ಇದನ್ನ ರೀತಿ ಮಾಡಾಕುಂತ್ರ ಹಗಲೇ ಮುಗ್ಲೆ ಇವನ್ನ ಮಾಡ್ಕೊಂಡು ತಿಂತೀರಿ. ಮತ್ತು ಲಕ್ಷ್ಮಿಗೂ ಹೆಸರು ಬ್ಯಾಳೆ ಅಂದ್ರೆ ಭಾಳ ಪ್ರಿಯ ಅಲ್ರಿ, ಹೆಸರು ಬ್ಯಾಳೆ ಹಾಕಿ ಇವನ್ನ ಮಾಡಿ ಮಾಡಿರಿ, ಮನ್ಯಾಗ ಇಷ್ಟನೂ ಪಡ್ತಾರೆ ಮತ್ತು ನಿಮಗೂ ಖುಷಿನೂ ಆಗ್ತೈತಿ, ನಾವು ಹೊಸ ಟೈಪ್ ಏನೋ ಮಾಡೇನ ಅಂಥೇಳಿ. ನೋಡ್ರಿ ಎಷ್ಟು ಒಳಗೆಲ್ಲ ಮೃದುವಾಗ್ಯಾವಲ್ಲ. Thank you for watching video ನೋಡಿದ್ದಕ್ಕೆ.